ಎಲ್ಲರಿಗೂ ನಮಸ್ಕಾರ, ಚುಕ್ಕಿ ಗಾರ್ಡನ್ಗೆ ಸ್ವಾಗತ. ಇವತ್ತು ನಾನು ಊರಿಗೆ ಹೋಗಿದ್ದೆ, ಮತ್ತೆ ಮ ವಾಪಸ್ ನಮ್ಮ ಊರಿಗೆ ಬಂದಿದ್ದೀನಿ. ಅದರಿಂದ ನನ್ನ ಗಾರ್ಡನ್ ಏನಾಗಿದೆ ಅಂತ ನೋಡೋಕೆ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ನಾ ಹಿಂದೆ ನಾನು ಈ ಹಿಂದೆ ಇಲ್ಲಿ ಬೀನ್ಸ್ ಹಾಕಿರೋದನ್ನ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡಿದ್ದೆ. ಅದರಲ್ಲಿ ಸುಮಾರು ನನಗೆ ಒಂದು ಎರಡು ಕೆ ಜಿಯಷ್ಟು ಬೀನ್ಸ್ ಸಿಕ್ತು. ಈಗ ಇದು ಲಾಸ್ಟು ಬೀನ್ಸು ತೆಗಿತಾ ಇದ್ದೀನಿ. ಅದರ ನಂತರ ಅದನ್ನು ಗಿಡ ಎಲ್ಲ ತೆಗೆದಾಕೋಣ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಒಣಗೋಗ್ತಾ ಇದೆ. ಈಗಿರೋಷ್ಟು ಬೀನ್ಸ್ ಎಲ್ಲ ನಾನು ಕಲೆಕ್ಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ಎಲ್ಲ ಒಂಥರ ಆಗಿದೆ, ಒಣಗ್ತಾ ಇದೆ. ಇಲ್ಲೂ ಸಹ ಸಣ್ಣ ಸಣ್ಣ ಪಾಟಲ್ಲಿ ಹಾಕಿದ್ದೆ, ಅದರಲ್ಲೂ ಬೀನ್ಸ್ ಎಲ್ಲ ಇದೆ. ನೋಡಿ, ಎಲ್ಲ ಇದೆ, ಇದರಲ್ಲೂ ಇದೆ. ತೆಗಿಬೇಕು. ತೆಗಿಯೋಕ್ಕೆ ಮುಂಚೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಗಿಡಗಳೆಲ್ಲ ಮಂಕಾಗಿದೆ. ಮತ್ತು ನಾನು ಊರಲ್ಲಿ ಇಲ್ಲದೆ ಇರೋದ್ರಿಂದ ಸರಿಯಾಗಿ ನೀರು ನಮ್ಮ ಅಸಿಸ್ಟೆಂಟು ಸರಿಯಾಗಿ ಹಾಕದೇ ಇರೋ ಕಾರಣ ಎಲ್ಲ ಆಗಿದೆ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಇನ್ನೊಬ್ಬರಿಗೆ ವಹಿಸ್ಬಿಟ್ಟು ಹೋದರೆ ಅವರು ನಮ್ಮಷ್ಟು ಪ್ರೀತಿ ಕಾಳಜಿಯಿಂದ ನೋಡ್ಕೊಳ್ಳಲ್ಲ. ಆದರೂ ಅನಿವಾರ್ಯ ಕಾರಣ ನಾನು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ನಾನು ಓಡಾಡಾಡಿ ಓಡಾಡಲೇಬೇಕಾಗುತ್ತೆ. ಅದರಿಂದ ನನ್ನ ಗಾರ್ಡನು ಸ್ವಲ್ಪ ಮಂಕಾಗಿದೆ. ಆದರೂ ನಾನು ಈ ಒಂದು ಕೆಲಸನ ಬಿಡಲ್ಲ, ನಾನು ನೋಡಿಕೊಳ್ಳೇಬೇಕು. ಯಾಕೆಂದರೆ ಇದನ್ನು ತುಂಬ ನಾನು ಪ್ರೀತಿಯಿಂದ ಸಾಕ್ತಾ ಇರೋಂಥ ಗಿಡಗಳು. ಅದರಿಂದ ಅದನ್ನು ನಾನು ತುಂಬ ಕೇರಾಗಿ ನೋಡ್ಕೋತೀನಿ. ನೋಡಿ, ಎಲ್ಲ ಯಾವ ಥರ ಇದೆ ಅಂತ. ಈಗ ಬಂದು ನೀರು ಹಾಕ್ತಾ ಇಲ್ಲ ಅದಕ್ಕೂ, ಅದರಿಂದ ಒಂದು ಸ್ವಲ್ಪ ಪರವಾಗಿಲ್ಲ. ಮೊದಲು ಪೇಂಟ್ ಮಾಡಿಸ್ಬೇಕು ಅಂತೆಲ್ಲ ಗ್ರೀನ್ ನೆಟ್ ಎಲ್ಲ ತೆಗ್ದಿದ್ದೆ, ಈಗೆಲ್ಲ ಪೇಂಟ್ ಮಾಡಿಸಿದ್ದೀನಿ. ಎಲ್ಲ ಮೆಸ್ ಹಾಕಿ ಕೋತಿ ಬಂದು ಹಾಳು ಮಾಡುತ್ತೆ ಅಂತ ಫುಲ್ಲು ಎಲ್ಲ ಫುಲ್ ಮನೆ ಪೂರ್ತಿ ನಮ್ದು ಎಷ್ಟು ಸೈಟು ಮೇಲ್ಗಡೆ ಟೆರೆಸ್ ಇದೆ ಅಷ್ಟಕ್ಕೂ ನಾನು ಮೆಸ್ ಹಾಕ್ಸ್ಬಿಟ್ಟಿದ್ದೀನಿ. ಈಗ ಅದ್ರ ಮೇಲೆ ಗ್ರೀನ್ ನೆಟ್ಟು ಕಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಈ ಕಡೆ ಕಟ್ಟಬೇಕು, ನಾಳೆ ನಾಡಿದ್ದು ಕಟ್ತೀನಿ ಅದನ್ನು. ಒಂದು ಮೇಲ್ಗಡೆ ಮಾತ್ರ ಇಲ್ಲಿ ಶೀಟ್ ಹಾಕ್ಸಿದ್ದೀನಿ, ಅಲ್ಲಿ ಇಷ್ಟಕ್ಕೆ ಮಾತ್ರ ಶೀಟ್ ಹಾಕಿದ್ದೀನಿ. ಯಾಕಂದರೆ ಇಲ್ಲಿ ಬೇಸಿಗೆ ಕಾಲದಲ್ಲಿ ಬಂದು ಮೇಲ್ಗಡೆ ಕೂತ್ಕೋಬಹುದು ಅಂತ. ಇಲ್ಲಿ ಮಾತ್ರ ಶೋ ಗಿಡಗಳು ಹಾಕಿರೋದ್ರಿಂದ ಇಲ್ಲಿ ಮಾತ್ರ ಶೀಟ್ ಹಾಕಿದ್ದೀನಿ. ಇಲ್ಲಿಷ್ಟು ನೆರಳಿರುತ್ತೆ, ಆದರೂ ಸ್ವಲ್ಪ ಬಿಸಿಲು ಬರುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ಎಲ್ಲ ಗಿಡಗಳು ಯಾವ ಥರ ಆಗಿದೆ ಅಂತ. ಈಗ ಬಂದು ನಾನು ಊರಿಂದ ಬಂದ ಮೇಲೆ ಬೆಳಗ್ಗೆ ಬಂದು ಈಗ ಗಿಡ ಎಲ್ಲ ನೋಡಿ ನೀರು ಹಾಕ್ತಾ ಇದ್ದೆ. ನೀರು ಹಾಕ್ಬಿಟ್ಟು ಈಗ ನಿಮ್ಮ ಜೊತೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾವ ಥರ ಆಗಿದೆ ಎಲ್ಲ.
ನನಗೆ ಎರಡು ಕಡೆನೂ ಓಡಾಡೋಕ್ಕೆ ಟೈಮ್ ಸಾಕಾಗದೇ ಇರೋದ್ರಿಂದ ನನಗೆ ತುಂಬ ಕಷ್ಟ ಆಗುತ್ತೆ. ಆದರೂ ಸಹ ನನಗೆ ಇಲ್ಲಿಗೆ ಬಂದರೆ ಮಾತ್ರ ನನಗೆ ಸಮಾಧಾನ. ಇಲ್ಲಾಂದರೆ ಅದೇ ಮನಸ್ಸಲ್ಲಿ ಓ ನೋಡೋಕೆ ಹೋಗ್ಲಿಲ್ವಲ್ಲ ಅನ್ನೋದೇ ಒಂದು ಕೊರಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಬರಬೇಕು ನಾನು. ನೋಡಿ ಇಷ್ಟೆಲ್ಲ ತುಂಬ ಬಿಸಿಲಿದೆ ಇಲ್ಲಿ. ಶೋಗಿಡ ಇಲ್ಲಿ ಗ್ರೀನ್ ನೆಟ್ ಕಟ್ಟಬೇಕಾಯ್ತು, ಅವತ್ತು ಟೈಮ್ ಆಗಿಲ್ಲ, ಹೊರ್ಟೋಗ್ಬಿಟ್ಟೆ. ಕಟ್ಟಬೇಕು, ಒಂದು ಸೈಡ್ ಕಟ್ಟಿದ್ರೆ ಸಾಕು, ಬಿಸಿಲು ಚೆನ್ನಾಗಿ ಬರುತ್ತೆ. ಶೋ ಗಿಡಗಳಿಗೆ ಅಷ್ಟೇ ಸಾಕು. ಬೋಗನ್ವಿಲ್ಲ ತಂದು ಹಾಕಿದ್ದೆ, ಯಾಕೋ ಒಣಗ್ತಾ ಇರಂಗಿದೆ, ನೋಡಬೇಕು. ಇದಕ್ಕೇನು ಅಂಥದ್ದು ಕೇರಿಂಗ್ ಏನು ಬೇಕಿಲ್ಲ. ದ್ರಾಕ್ಷಿ ಗಿಡ ಚೆನ್ನಾಗಿ ಬರ್ತಾ ಇದ್ದಾಗಲೇ ಯಾಕೋ ಒಣಗೋಗುತ್ತೆ ಬರುತ್ತೆ, ಒಣಗೋಗುತ್ತೆ ಬರುತ್ತೆ. ನೋಡ್ಬೇಕು ಅದನ್ನು ಏನಾಗುತ್ತೆ ಅಂತ. ಇದನ್ನೆಲ್ಲ ಕಟ್ ಮಾಡಬೇಕು, ಟ್ರಿಮ್ ಮಾಡಬೇಕು. ಓಕೆ, ನೋಡಿ ಯಾವ ಥರ ಇದೆ ನನ್ನ ವಿಡಿಯೋ, ನನ್ನ ಒಂದು ಗಾರ್ಡನ್ನು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.